ಈ ಕಾರ್ಯಕ್ರಮಕ್ಕೆ ಹಾಕ್ಬೇಕಲ್ಲ ಹಣ. ಇಲ್ಲಿ ಬಹಳ ಪ್ರಮುಖವಾಗಿ ನಮ್ಮ ರೈತ ಸಂಘದ ಕಾರ್ಯಕರ್ತರು ಕೊಡಗಳನ್ನ ತಗೊಂಡು ಬರ್ತಾರೆ. ಆದ್ಕೊಳ್ಳಿ ಅವನು ಬರ್ತಾರೆ. ದಯಮಾಡಿ ಇಲ್ಲಿರ್ತಕ್ಕಂಥ ರೈತರು ಉದಾರವಾಗಿ ಧನ ಸಹಾಯ ಮಾಡಬೇಕು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಈ ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ದೀವಿ. ಆ ಕಾರಣಕ್ಕೆ ಈಗ ಬರ್ತಾರೆ ಎಲ್ಲರೂ ಕೂಡ ತಮ್ಮ ತಮ್ಮ ಸರದಿ ಮುಂದೆ ಬಂದಾಗ ಇದಕ್ಕೆ ಹಣ ಹಾಕೋದ್ರ ಮೂಲಕ ರೈತ ಚಳವಳಿ ರೈತರ ಹಣದಿಂದಲೇ ನಡೆಯುವಂತಕ್ಕಂಥದ್ದನ್ನ ಎಂಬತ್ತನೇ ಇಸ್ವಿಯಿಂದ ಸಾವಿರದ ಒಂಬೈನೂರ ಎಂಬತ್ತರ ದಶಕದಿಂದ ಆ ಪರಂಪರೆಯನ್ನು ಉಳಿಸಿದ್ವಿ, ಬೆಳೆಸ್ತೀವಿ, ಮುಂದೆ ಕೂಡ ಹಂಗೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಈಗ ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ದಯಮಾಡಿ ವೇದಿಕೆ ಕರ್ತಕ್ಕಂಥವ್ರು ಈಗ ಶಿವರಾಜ್ ಅವರು ಪ್ರಪ್ರಥಮವಾಗಿ ಶಿವರಾಜ್ ಅವರು ಅದನ್ನ ಕಾಣಿಕೆ ಹಾಕೋದ್ರ ಮೂಲಕ ಪ್ರಾರಂಭ ಮಾಡ್ತಾರೆ. ಹಾಗೆ ಎಲ್ಲರೂ ಕೂಡ ಸ್ಟಾರ್ಟ್ ಮಾಡಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಮಣ್ಣಿನ ಮಕ್ಕಳ ಹೋರಾಟಕ್ಕೆ, ವಿಶ್ವಕ್ಕೆ ಅನ್ನ ನೀಡುವ ಅನ್ನದಾತನ ಹೋರಾಟಕ್ಕೆ.
ಈಗ ವೇದಿಕೆ ಬಲಗಡೆ ಇರ್ತಕ್ಕಂಥವ್ರು, ಇಲ್ಲಿ ನಿಂತಿರ್ತಕ್ಕಂಥವ್ರು ಎಲ್ಲ ಈ ಕಡೆ ಬರ್ಬೇಕು. ದಯಮಾಡಿ ಈ ಕಡೆ ಬನ್ನಿ. ಖಾಲಿ ಇದೆ ಚೇರು, ಕೂತ್ಕೊಳ್ಳಿ. ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ದಯಮಾಡಿ ಎಲ್ಲ ಇಲ್ಲಿ ಬನ್ನಿ ಈ ಕಡೆ.